ಪೌತಿ ಖಾತೆ ಹಕ್ಕು ಬದಲಾವಣೆ ವಿಳಂಬ, ತಹಶಿಲ್ದಾರ್ ಕಚೇರಿ ಎದುರು ಧರಣಿ ಕುಳಿತ ತಾಯಿ ಮತ್ತು ಮಗ. ಕಂಪ್ಲಿ ತಾಲೂಕಿನ ಮೆಟ್ರಿ ಗ್ರಾಮದ ಮಹಿಳೆ ಈರಮ್ಮ ಹಾಗೂ ಮಗ ವೀರನಗೌಡ ಕಂಪ್ಲಿಯ ತಹಶೀಲ್ದಾರ್ ಕಚೇರಿ ಬಳಿ ಇಂದು ಸಂಜೆ ನಡೆದ ಘಟನೆ. ಜನವರಿಯಲ್ಲಿ ಅರ್ಜಿ ಸಲ್ಲಿಸಿದ್ದು ಇಲ್ಲಿವರೆಗೂ ಕೂಡ ಅಲೆದಾಡಿದ್ರೂ ನಮ್ಮ ಕೆಲಸ ಆಗಿಲ್ಲ ಎಂದು ಬೇಸರ ವ್ಯಕ್ತ. ಹಕ್ಕು ಬದಲಾವಣೆ ಪ್ರತಿ ನೀಡಿ, ಇಲ್ಲವಾದ್ರೆ ಹಿಂಬರಹ ಬರೆದು ಕೊಡುವ ತನಕ ಇಲ್ಲಿಂದ ಕದಲುವುದಿಲ್ಲ ಎಂದು ಪಟ್ಟು ಹಿಡಿದ ತಾಯಿ ಮಗ. ತಾಂತ್ರಿಕ ತೊಂದರೆಯಿಂದ ಪತ್ರ ನೀಡಲು ವಿಳಂಬವಾಗಿದೆ, ನಾಳೆ ಹಿಂಬರಹ ನೀಡುತ್ತೇವೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಕಂಪ್ಲಿ ತಾಲೂಕಿನ ಮೆಟ್ರಿ ಗ್ರಾಮದ ಈರಮ್ಮ ಅವರು ಪತಿಯೊಬ್ಬರ ಹೆಸರಿನ ಜಮೀನಿನ ಪೌತಿ ಖಾತೆ ಹಕ್ಕು ಬದಲಾವಣೆಗೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಅರ್ಜಿ ಸಲ್ಲಿಸಿದರು. ಇನ್ನು ಪ್ರಕ್ರಿಯೆ ನಡೆದ ಕಾರಣ ಅವರು ತಮ್ಮ ಮಗನೊಂದಿಗೆ ತಹಶೀಲ್ದಾರ್ ಕಚೇರಿ ಮುಂದೆ ಕುಳಿತು ಧರಣಿ ನಡೆಸಿದರು. ತಾಂತ್ರಿಕ ಕಾರಣದಿಂದ ವಿಳಂಬವಾಗಿದ್ದು ಈಗ ಹಿಂಬರಹ ತಯಾರಾಗಿದೆ, ನಾಳೆ ಪತ್ರ ನೀಡಲಾಗುವುದೆಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ಆಗುತ್ತೆ.
ಹಾಂ
ಎಷ್ಟು ದಿವಸ ಸರ್ ಅಂತ ಕೇಳಿ, ಇಷ್ಟು ದಿವಸ ಆಗುತ್ತೆ.
ಹಾಂ
ಅಷ್ಟಾದ್ಮೇಲೆ ಬಂದೆ, ಅಟ್ಲೀಸ್ಟ್ ಎಂಡೋಸ್ಮೆಂಟ್ ಕಾಪಿ ಕೊಡ್ಬೇಕಲ್ಲ ಸರ್ ನಮಗೆ.
ಹಾಂ
ಈ ಥರ ಕಾರಣಕ್ಕೆ ಆಗಂಗಿಲ್ಲ ಅಂತೇಳಿ ಒಂದು ಹಿಂಬರ ಅಂತ ಕೊಡ್ತಾರೆ, ಅದನ್ನ ನಾನು ಕೊಡ್ಬೇಕಲ್ಲ ಸರ್.
ಹ್ಞೂ ಹ್ಞೂ
ಅದನ್ನು ಕೊಡ್ತೀವಿ ತೊಗೊಳ್ರಿ, ಏನು ಅರ್ಜೆಂಟ್ ಐತೆ ಸರ್?
ಹ್ಞೂ ಯಾರಂತಾರೆ?
ಅರ್ಜೆಂಟ್ ನನಗಿರುತ್ತೆ ಅವ್ರಿಗಿರುತ್ತೆ, ಕೇಸ್ ವರ್ಕರ್ ಹೇಳ್ತಾರೆ.
ಕೇಸ್ ವರ್ಕರ್ ಎಮ್
ಹ್ಞೂ ತಹಶೀಲ್ದಾರ್ನ ಕೇಳಿದ್ರೆ ಡಿಸ್ಕಷನ್ ಮಾಡ್ಬೇಕಂತ ಬರ್ದಿದ್ದಾರಂತೆ ಇವರಿಗೆ.
ಹ್ಞೂ
ತಹಶೀಲ್ದಾರ್ ಹತ್ರ ಹೋಗ್ಬೇಕಂತ ಇವ್ರು ಕೇಸ್ ವರ್ಕರ್ ಹತ್ರ ಹೋದರೆ ಡಿಸ್ಕಷನ್ ಮಾಡೋಣ ಅಂತ ಬರ್ದಿದ್ದಾರೆ ರೀ. ನಾನು ಫ್ರೀ ಇದ್ದಾಗ ಹೋಗಿ ಮಾಡ್ತೀನಿ ಸರ್. ನಾನು ಕೊಟ್ಟಿರೋ ಟೈಮು ಆರು ತಿಂಗಳಾಗಿದೆ, ಡಿಸ್ಕಷನ್ ಮಾಡೋಕೆ ಇನ್ನು ಎಷ್ಟು ದಿನ ಅವಧಿ ಬೇಕು?
ಹ್ಞೂ
ಮೊದಲು ಯಾರೋ ಶಿವರಾಜ್ ಸರ್ ಅಂತ ಇದ್ರಂತೆ ತಹಶೀಲ್ದಾರ್, ಇವಾಗೆಲ್ಲ ಇನ್ನೊಬ್ಬ ಮಲ್ಲಿಕಾರ್ಜುನ್ ಸರ್ ಅಂತ ಬಂದಿದ್ದಾರೆ, ಹ್ಞೂ ಮಂಜು ನಾಯಕ್ ಅಂತ ಬಂದಿದ್ದಾರಂತೆ ಸರ್.
ಹ್ಞೂ ಮಂಜು ನಾಯಕ್ ಅಂತ ಬಂದ. ಹಾಂ.
ಅವ್ರನ್ನೂ ಬಂದು ಭೇಟಿಯಾಗಿ ಡಿಸ್ಕಷನ್ ಮಾಡೋಣ ಅಂತ ಬರ್ದಿದ್ದಾರೆ. ಕೇಸ್ ವರ್ಕರ್ ಡಿಸ್ಕಷನ್ ಮಾಡ್ಬೇಕಾಗಿರೋದು ಅವ್ರ ಕರ್ಮ ಅಲ್ಲ, ಅವ್ರ ಕರ್ತವ್ಯ. ಕರ್ಮ ಅಂದರೆ ಕರ್ತವ್ಯ.